ಕನ್ನಡ ತಾಯಿ ಭುವನೇಶ್ವರ ರಥ ಈ ದಿನ ಬಂಗಾರಪೇಟೆಗೆ ಆಗಮಿಸಿದೆ. ಆ ಸಂದರ್ಭದಲ್ಲಿ ತಾಲೂಕು ತಹಶೀಲ್ದಾರ್ ಆಗಿರ್ತಕ್ಕಂಥ EO Ravikumar ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಸಂಜೀವಪ್ಪನವರು, BEOರವರು ಮತ್ತು ಮುಖ್ಯಾಧಿಕಾರಿಗಳಾದಿಯಾಗಿ, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರಾಜಿಯಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಶಾಲಾ ಮಕ್ಕಳು, ನಮ್ಮ ಜಿಲ್ಲಾ ಕನ್ನಡ ಅಧ್ಯಕ್ಷರು, ವಿಶೇಷವಾಗಿ ಅವರ ಒಂದು ಮುಖಂಡತ್ವದಲ್ಲಿ ಇವತ್ತು ಈ ಒಂದು ತಾಯಿ ಭುವನೇಶ್ವರನಿಗೆ ಬಂಗಾರಪೇಟೆ ತಾಲೂಕು ಬಂದಿದೆ. ನಾವೆಲ್ಲ ಕೂಡ ಬಹಳ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಆ ತಾಯಿಯನ್ನು ಈ ಗಡಿನಾಡು ಭಾಗಕ್ಕೆ ಸ್ವಾಗತವನ್ನು ಮಾಡಿಕೊಂಡಿದ್ದೇವೆ. ನಮಗೆ ಬಹುಶಃ ಬಹಳ ವರ್ಷಗಳ ನಂತರ ಮೊದಲ ಬಾರಿಗೆ ನವೆಂಬರ್ ಮಾಹೆಯಲ್ಲಿಯೇ ಕನ್ನಡ ತೇರು ಬಂಗಾರಪೇಟೆ ಬಹಳ ಸಂತೋಷವನ್ನು ತರ್ತಾ ಇದೆ. ಬಹುಶಃ ನಾವೇನು ಮುಂದೆ ಅಂದ್ಕೊಂಡಿದ್ದೀವಿ, ಕನ್ನಡ ಭವನವನ್ನು ಕಟ್ಟಬೇಕು, ಕನ್ನಡ ತಾಯಿಯನ್ನು ಪ್ರತಿದಿನ ಆರಾಧಿಸ ಅಂದ್ಕೊಂಡಿದ್ದೀವಿ. ಈ ಅದೇ ರೀತಿಯಾಗಿ ಈ ಭುವನೇಶ್ವರ ಬೆಳಗಿರ್ತಕ್ಕಂಥದ್ದು ಅದಕ್ಕೆ ಎಲ್ಲೋ ಮುನ್ನುಡಿ ಅಂತ ನಾನಾದರೂ ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಇವತ್ತು ಕನ್ನಡ ರಥವನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಇವತ್ತು ಸಂಜೆವರೆಗೂ ಕೂಡ ನನ್ನ ತಾಲೂಕಿನಲ್ಲಿ ವಿವಿಧ ಪಂಚಾಯಿತಿಗಳಲ್ಲಿ ಕನ್ನಡ ರಥ ಮೆರವಣಿಗೆಯನ್ನು ಮಾಡಿ ನಂತರ ನಾವು KGF ತಾಲೂಕಿಗೆ ರಥವನ್ನು ಬಿಟ್ಕೊಡ್ತೇವೆ. ಇದರ ಬಹುಶಃ ವಿಶೇಷವಾಗಿ ಕೋಲಾರ ಜಿಲ್ಲೆಯ ಜವಾಬ್ದಾರಿ ಇರ್ತಕ್ಕಂಥ ಕೋಲಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟಾಚಲಪತಿಯವರು, ಗೋಪಾಲ್ ಗೌಡರು ಬಹಳ ಪ್ರಮುಖವಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಗೋಪಾಲ್ ಗೌಡರು ನಮ್ಮ ಜಿಲ್ಲೆಗೆ ಬಂದಂತಿನ ರಥವನ್ನು ಸ್ವೀಕಾರ ಮಾಡಿ ಈ ಜಿಲ್ಲೆಯನ್ನು ಹೊರಡುವ ತನಕ ಅದರೊಟ್ಟಿಗೆ ಇದ್ದು ಕನ್ನಡ ಮಾತೆಯ ರಥವನ್ನು ಎಲ್ಲ ತಾಲೂಕಲ್ಲಿ ಕೊಂಡೊಯ್ಯಲಿಕ್ಕೆ ಪ್ರಮುಖ ಪಾತ್ರವನ್ನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ.